ಮಗಳು ಡೆಲಿವರಿ ಆದ ಹಾಸ್ಪಿಟ್ಲಲ್ಲಿ ತಂದೆ ಹೆಸರು ನಾವು ಕೊಟ್ಟಿದ್ದೇವೆ, ಅವರು ಹಾಕಿಲ್ಲ.
ಹ್ಞೂ. ನಿಮ್ಮ ಮಗಳ ಮಗುವಿನ ಹೆಸರಿನಲ್ಲಿ ತಂದೆ ಹೆಸರು ಉಲ್ಲೇಖ ಇಲ್ಲ.
ಹ್ಞೂ.
ಅಂದರೆ ಯಾಕೆ ಸಾಧ್ಯ ಆಗಲಿಲ್ಲ ಅಂತ ಕೇಳ್ಬೋದಾ?
ಯಾಕೆಂದರೆ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಡೆಲಿವರಿ ಆದದ್ದು.
ಹ್ಞೂ.
ನಾನು ಡೆಲಿವರಿ ಆಗುವಾಗ ನನ್ನ ಮಗುವಿನ ಮಗುವಿಗೆ ತಂದೆಯ ಹೆಸರು ಅಲ್ಲಿ ಮಗುವಿನ ತಂದೆಯ ಹೆಸರು ಕೇಳಿದ್ದಾರೆ.
ಹ್ಞೂ. ಹ್ಞೂ.
ನಾನು ತಗೊಂಡಿದ್ದೆ, ಕೊಟ್ಟಿದ್ದೇವೆ, ಹಾಕಿದ್ದಾರೆ.
ಹ್ಞೂ.
ಆದರೆ ಈಗ ಮಗಳು ಡೆಲಿವರಿ ಆದ ಹಾಸ್ಪಿಟ್ಲಲ್ಲಿ ತಂದೆ ಹೆಸರು ನಾವು ಕೊಟ್ಟಿದ್ದೇವೆ, ಅವರು ಹಾಕಿಲ್ಲ.
ಹ್ಞೂ. ಹ್ಞೂ. ನೀವು ಕೊಡುವ ನೀವು ಕೊಟ್ಟದ್ದನ್ನು ಅವರು ತೆಕೊಳ್ಳದೆ ಹಾಗೆ.
ನಾವೀ ಹಾಂ ನಾವು ಹಾಂ ನಾವು ಕೊಟ್ಟಾಗ ಅವರು ತಗೊಳ್ಳಿಲ್ಲ, ಅಲ್ಲಿಗೆ ತಂದೆ ಹೆಸರು ಹಾಕಿಲ್ಲ.
ಹ್ಞೂ. ಆ ಕಾರಣ ಏನಂತ ಕೇಳಿದ್ರಾ?
ಕಾರಣ ಅಂದರೆ ಅವರು ರಿಜಿಸ್ಟರ್ ಆಗಿಲ್ಲ, ಯಾವುದೇ ಸಾಕ್ಷಿ ಇಲ್ಲ, ಮದುವೆ ಆಗು ಆದ ಇದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಅಂತೇಳಿ ತಂದೆ ಹೆಸರು ಹಾಕಿಲ್ಲ.
ಹ್ಞೂ. ಹ್ಞೂ.
ನಾನೀಗ ನಗರಸಭೆಗೆ ಇದು ಕೊಟ್ಟಿದ್ದೇನೆ, ಅಲ್ಲಿಂದ ಅಫಿಡವಿಟ್ ಕೊಟ್ಟಿದ್ದೇನೆ.
ಹ್ಞೂ. ಹ್ಞೂ.
ಮಗುವಿನ ಹೆಸರು ತಂದೆ ಹೆಸರು ಹಾಕಲಿಕ್ಕೆ ಆಗುವುದಿಲ್ಲ ಅಂತ ಅವರು ನನಗೆ ಇದು ಬರೆದು ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ.
ಅದನ್ನು ನಾನು ಕೋರ್ಟಿಗೆ ಇದು ಮಾಡ್ತೇನೆ, ಪ್ರೊಡ್ಯೂಸ್ ಮಾಡ್ತೇನೆ.
ಪ್ರೊಡ್ಯೂಸ್ ಮಾಡ್ತೀರಿ.
ಅದು ಕೋ ಕಾನೂನೇ ನನಗೆ ನ್ಯಾಯ ಕೊಡಿಸಬೇಕು.
ಹ್ಞೂ.